ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel, Davanagere. ಇಂದಿಗೆ ನಮ್ಮ ಈ ಚಾನಲ್ ಹತ್ತು ತಿಂಗಳು ಮುಗಿಸಿದೆ. ಹತ್ತು ತಿಂಗಳ ಅವಧಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಐನೂರು ಸಬ್ಸ್ಕ್ರೈಬರ್ ದಾಟಿದ್ದೇವೆ. ಯಾವುದೇ ವ್ಯಕ್ತಿಗಳನ್ನು, ಪಕ್ಷಗಳನ್ನು ಸುಖ ಸುಮ್ಮನೆ ಹೊಗಳದೆ, ತೆಗಳದೆ, ಕೆಲ ಬೆದರಿಕೆಗಳಿಗೂ ಜಗ್ಗದೆ ಊರಿನ ಸಮಸ್ಯೆಗಳನ್ನು ನಮ್ಮ ಪತ್ರಿಕೆ ಮುಖಾಂತರ, ನಮ್ಮ ಯೂಟ್ಯೂಬ್ ಮುಖಾಂತರ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡಿದ್ದೇವೆ. ನಿಮ್ಮ ಆಶೀರ್ವಾದ ಹೀಗೆ ಸದಾ ಮುಂದುವರಿಯಲೆಂದು ಆಶಿಸುತ್ತೇವೆ. ಮಳೆಗಾಲ ಬಂತೆಂದರೆ ಸಾಕು, ಎಲ್ಲರ ಕಣ್ಣು ಭದ್ರಾ ಡ್ಯಾಮ್ ಮೇಲೆ. ಭದ್ರಾ ಡ್ಯಾಮಿಗೆ ಹೋಗಿ ಬಾಗಿನ ಬಿಡುವ ಕಾರ್ಯಕ್ರಮ. ದಾವಣಗೆರೆ ಜಿಲ್ಲೆಯ ಬೀಜ ರಾಸಾಯನಿಕ ಗೊಬ್ಬರ ವಿತರಕರ ಸಂಘದ ವತಿಯಿಂದ ಭದ್ರಾ ನದಿಗೆ ಬಾಗಿನವನ್ನು ಅರ್ಪಣೆ ಮಾಡುವ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು.
ಇವತ್ತೇನು ಸಹಕಾರ ಇದೆ ನಿಜವಾಗ್ಲೂ ಹಿಂದೆ ಯಾವತ್ತು ಇಪ್ಪತ್ತು ವರ್ಷದ
ಈ ಕಾರ್ಯಕ್ರಮಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎನ್ನುವ ಯಾವ ಭಾವನೆಯೂ ಇಲ್ಲದೆ ಐಕ್ಯತಾ ಭಾವನೆಯಿಂದ ಎಲ್ಲರೂ ಸೇರಿ ಇತ್ತೀಚೆಗೆ ಈ ಬಾಗಿನ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿರುವುದು ವಿಶೇಷ. ದಾವಣಗೆರೆ ನಗರದ ಹೆಸರಾಂತ ವಿದ್ಯಾ ಸಂಸ್ಥೆಯಾದ ಬಾಪೂಜಿ ವಿದ್ಯಾಸಂಸ್ಥೆಯ ಎ ಆರ್ ಜಿ ಕಾಲೇಜಿನ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿದ್ದ ಜೆ ಕೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಶಿಕ್ಷಣ ವಿಭಾಗದ ಪ್ರಶಸ್ತಿ ದೊರೆತಿದೆ. ಐತಿಹಾಸಿಕ ಸಂಶೋಧನೆಗಾಗಿ ಈ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಗಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಸುವರ್ಣ ಟಿ ವಿ ಚಾನೆಲ್ನವರು ಏರ್ಪಡಿಸಿದ್ದ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದು ನಮ್ಮ ದಾವಣಗೆರೆಗೆ ಒಂದು ಹೆಮ್ಮೆಯ ವಿಚಾರ.
ವಿಭಾಗದಿಂದ ಡಾಕ್ಟರ್ ಮಹೇಂದ್ರ ಸಿಂಗ್ ರಾಜಪುರೋಹಿತ್.